ಸ್ಟಾರ್ಟ್ ಆಗಿದೆಯಾ? Okay, sit straight. Today we are practicing ಆಕಾಶ ಮುದ್ರಾ. ಆಕಾಶ ಮುದ್ರವನ್ನು ಯಾಕೆ ಪ್ರಾಕ್ಟೀಸ್ ಮಾಡ್ತಿರೋದು? ಈಗಾಗಲೇ ಹೇಳಿರೋ ಹಾಗೆ ನಮ್ಮೊಳಗೆ ಒಂದು ಸ್ಪೇಸಿನ ಅಗತ್ಯ ಕೂಡ ಈಕ್ವಲಿ ಇದೆ. ನಮ್ಮ ಹೇಗೆ ಹೊರಗಡೆ ಒತ್ತಡದ ಜೀವನದಲ್ಲಿ ಬಿಟ್ಬಿಡಪ್ಪ ನನ್ನ ಪಾಡಿಗೆ ನನ್ನನ್ನು ಅಂತ ನಾವು ಹೇಳ್ತೀವೋ, ಅದೇ ಥರ ನಮ್ಮ ದೇಹದ ಒಳಗಡೆ ಕೂಡ ನೀವು ಕೊಡೋ ಒತ್ತಡಕ್ಕೆ, ನೀವು ಕೊಡೋ ಆಹಾರಕ್ಕೆ, ನೀವು ಕೊಡೋ ದಿನಚರಿಗೆ ಆ ದೇಹ ಕೂಡ ಹೇಳ್ತಿರತ್ತೆ, ಒಂದ್ಸತಿ ನನ್ನ ಪಾಡಿಗೆ ನಾನು ಬಿಟ್ಬಿಡು, ನಂಗೊಂಚೂರು ಜಾಗ ಕೊಡು ನನಗೋಸ್ಕರ ಉಸಿರಾಡಕ್ಕೆ ಅಂತ. ಗೊತ್ತಾಯ್ತಾ? ಹಾಗಾಗಿ ಆ ಒಂದು ಸ್ಪೇಸನ್ನು ಕೊಡೋದಕ್ಕೆ ಅದಕ್ಕೋಸ್ಕರ ನಾವಿವತ್ತು ಆಕಾಶ ಮುದ್ರೆ. ಆಕಾಶ ಮುದ್ರೆ ಅಂತಂದರೆ ಹೆಬ್ಬೆರಳು ಹಾಗೂ ಮಧ್ಯ ಬೆರಳಿನ ತುದಿಯನ್ನು ಸೇರಿಸುವಂಥದ್ದು, ಅದನ್ನು ತೊಡೆ ಮೇಲೆ ಇಟ್ಕೊಳ್ಳುವಂಥದ್ದು. ಕಣ್ಣುಗಳು ಮುಚ್ಚಿರಲಿ, ಆಳವಾದ ಉಸಿರಾಟ. ಉಸಿರನ್ನು ಒಳ ತೆಗೆದುಕೊಂಡಾಗ ಹೊಟ್ಟೆ ಉಬ್ಬಿ ಮುಂದಕ್ಕೆ ಬರಲಿ. ಉಸಿರನ್ನು ಹೊರಹಾಕುವಾಗ ಹೊಟ್ಟೆಯನ್ನು ಪೂರ್ತಿಯಾಗಿ ಒಳಕ್ಕೆ ಎಳೆದುಕೊಳ್ಳಿ. 1. ಇನ್ನೊಮ್ಮೆ ಆಳವಾಗಿ ಉಸಿರನ್ನು ಒಳ ತೆಗೆದುಕೊಳ್ಳಿ. ಉಸಿರನ್ನು ಹೊರಹಾಕುವಾಗ ಹೊಟ್ಟೆಯನ್ನು ಪೂರ್ತಿಯಾಗಿ ಒಳಕ್ಕೆ ಎಳೆದುಕೊಳ್ಳಿ. 2. ಇದೇ ರೀತಿ ಮುಂದುವರಿಸಿ. ಹೊಟ್ಟೆಯ ಚಲನವಲನವನ್ನು ಗಮನಿಸ್ತಾ ಆಳವಾದ ಸರಳ ಉಸಿರಾಟ ಆಕಾಶ ಮುದ್ರೆಯ ಜೊತೆಯಲ್ಲಿ. 3, 4, 5. ಈಗ ಬಲಗೈಯಲ್ಲಿ ವಿಷ್ಣು ಮುದ್ರೆಯನ್ನು ಇಟ್ಟು ಎಡಭಾಗದ ಹೊಳ್ಳೆಯಿಂದ ಉಸಿರನ್ನು ಒಳ ತೆಗೆದುಕೊಳ್ಳಿ. ಹೊಟ್ಟೆ ಉಬ್ಬಿ ಮುಂದಕ್ಕೆ ಬರಲಿ. ಎಡಭಾಗದಿಂದಲೇ ಉಸಿರನ್ನು ಹೊರಹಾಕಿ ಹೊಟ್ಟೆ ಪೂರ್ತಿಯಾಗಿ ಒಳಗೆ ಎಳೆದುಕೊಳ್ಳಿ. 1. Inhale and exhale through the left nostril. 2. ಎಡಭಾಗದಿಂದಲೇ ಉಸಿರನ್ನು ಒಳಕ್ಕೆ ತೆಗೆದುಕೊಳ್ಳಿ. ಎಡಭಾಗದಿಂದಲೇ ಉಸಿರನ್ನು ಹೊರಹಾಕಿ. 3, 4, 5. ಈಗ ಬಲಗಡೆಯಿಂದ ಉಸಿರನ್ನು ತೆಗೆದುಕೊಳ್ಳಿ. ಎಡಗಡೆ ಹೊಳ್ಳೆಯನ್ನು ಮುಚ್ಚಿಟ್ಟು ಬಲಭಾಗದಿಂದ ಆಳವಾದ ಉಸಿರನ್ನು ಒಳ ತೆಗೆದುಕೊಳ್ಳಿ. ಬಲಗಡೆಯಿಂದಲೇ ಉಸಿರನ್ನು ಹೊರಹಾಕಿ.
ಮತ್ತೆ ಬಲಗಡೆಯಿಂದಲೇ ಉಸಿರನ್ನು ಒಳಗೆ ತೆಗೆದುಕೊಳ್ಳಿ. ಬೆನ್ನು ನೇರವಾಗಿರಲಿ, ಕಣ್ಣುಗಳು ಮುಚ್ಚಿರಲಿ. ಎಡಗೈಯಲ್ಲಿ ಆಕಾಶ ಮುದ್ರೆ ಇರಲಿ, ಬಲಗೈಯಲ್ಲಿ ವಿಷ್ಣು ಮುದ್ರೆ. ಆಳವಾದ ಉಸಿರಾಟ ಬಲಗಡೆಯಿಂದ ಮಾತ್ರ. 4. Inhale through the right nostril and exhale through the right. ಈಗ ಬಲಗಡೆ ಹೊಳ್ಳೆಯನ್ನು ಮುಚ್ಚಿ ಎಡಭಾಗದಿಂದ ಉಸಿರನ್ನು ಒಳ ತೆಗೆದುಕೊಳ್ಳಿ. ಹೊಟ್ಟೆ ಉಬ್ಬಿ ಮುಂದೆ ಬರಲಿ. ಬಲಗಡೆಯಿಂದ ಉಸಿರನ್ನು ಹೊರಕ್ಕೆ ಹಾಕಿ ಭೇದನ. ಮತ್ತೆ ಎಡಭಾಗದಿಂದಲೇ ಉಸಿರನ್ನು ಒಳಕ್ಕೆ ತೆಗೆದುಕೊಳ್ಳಿ. ಬಲಗಡೆಯಿಂದ ಉಸಿರನ್ನು ಹೊರಕ್ಕೆ ಹಾಕಿ. ಎಡಭಾಗದಿಂದ ಉಸಿರನ್ನು ಒಳಕ್ಕೆ ತೆಗೆದುಕೊಳ್ಳಿ. ಬಲಭಾಗದಿಂದ ಉಸಿರನ್ನು ಹೊರಕ್ಕೆ ಹಾಕಿ. ಎಡಭಾಗದಿಂದ ಉಸಿರನ್ನು ಒಳ ತೆಗೆದುಕೊಳ್ಳಿ. ಹೊಟ್ಟೆ ಉಬ್ಬಿ ಮುಂದೆ ಬರಲಿ, ಬೆನ್ನು ನೇರವಾಗಿರಲಿ. ಬಲಗಡೆಯಿಂದ ಉಸಿರನ್ನು ಹೊರಹಾಕಿ. ಲಾಸ್ಟ್ ಒನ್ ಟೈಮ್ ಎಡಭಾಗದಿಂದ ಆಳವಾಗಿ ಉಸಿರನ್ನು ಒಳ ತೆಗೆದುಕೊಳ್ಳಿ. ಬಲಗಡೆಯಿಂದ ಉಸಿರನ್ನು ಹೊರಹಾಕಿ. ಈಗ ಬಲಗಡೆಯಿಂದಲೇ ಉಸಿರನ್ನು ಒಳ ತೆಗೆದುಕೊಳ್ಳಿ. ಎಡಭಾಗದ ಹೊಳ್ಳೆಯಿಂದ ಉಸಿರನ್ನು ಹೊರಕ್ಕೆ ಹಾಕಿ. ಮತ್ತೆ ಬಲಗಡೆಯಿಂದಲೇ ಉಸಿರನ್ನು ಒಳಕ್ಕೆ ತೆಗೆದುಕೊಳ್ಳಿ. ಎಡಭಾಗದಿಂದ ಉಸಿರನ್ನು ಹೊರಹಾಕಿ. ಬಲಭಾಗದಿಂದ inhale, exhale through the left. Inhale through the right, exhale through the left. Last one time. ಬಲಗಡೆಯಿಂದ ಉಸಿರನ್ನು ಒಳಕ್ಕೆ ತೆಗೆದುಕೊಳ್ಳಿ. ಎಡಭಾಗದಿಂದ ಉಸಿರನ್ನು ಹೊರಕ್ಕೆ ಹಾಕಿ. ಈಗ ಎಡಭಾಗದಿಂದಲೇ ಉಸಿರನ್ನು ಒಳಕ್ಕೆ ತೆಗೆದುಕೊಳ್ಳಿ. ಬಲಗಡೆಯಿಂದ ಉಸಿರನ್ನು ಹೊರಹಾಕಿ. ಬಲಗಡೆಯಿಂದ ಉಸಿರನ್ನು ಒಳಕ್ಕೆ ತೆಗೆದುಕೊಂಡು ಎಡಭಾಗದಿಂದ ಉಸಿರನ್ನು ಹೊರಹಾಕಿ. 1. ಮತ್ತೆ ಎಡಗಡೆಯಿಂದಲೇ ಉಸಿರನ್ನು ಒಳಕ್ಕೆ ತೆಗೆದುಕೊಳ್ಳಿ. ಬಲಗಡೆಯಿಂದ ಉಸಿರನ್ನು ಹೊರಹಾಕಿ. ಬಲಭಾಗದಿಂದ ಉಸಿರನ್ನು ತಗೊಳ್ಳಿ, ಹೊಟ್ಟೆ ಉಬ್ಬಿ ಮುಂದಕ್ಕೆ ಬರಲಿ. ಎಡಭಾಗದಿಂದ ಉಸಿರನ್ನು ಹೊರಹಾಕ್ತಾ ಹೊಟ್ಟೆಯನ್ನು ಪೂರ್ತಿಯಾಗಿ ಒಳಗೆಳಕೊಳ್ಳಿ. ಎಡಭಾಗದಿಂದಲೇ ಉಸಿರು ಒಳಗೆ, ಹೊಟ್ಟೆ ಮುಂದೆ. ಬಲಗಡೆಯಿಂದ ಉಸಿರು ಹೊರಗೆ, ಹೊಟ್ಟೆಯು ಒಳಗೆ. ಬಲಗಡೆಯಿಂದ ಉಸಿರು ಒಳಗೆ, ಹೊಟ್ಟೆ ಮುಂದೆ. ಎಡಭಾಗದಿಂದ ಉಸಿರು ಹೊರಗೆ, ಹೊಟ್ಟೆ ಒಳಗೆ.
ಮತ್ತೆ ಎಡಭಾಗದಿಂದಲೇ ಆಳವಾಗಿ ಇನ್ಹೇಲ್, ಲೆಫ್ಟ್ ಸೈಡಿಂದ ಎಕ್ಸೇಲ್, ರೈಟ್ ಸೈಡಿಂದ ಇನ್ಹೇಲ್ ಆ್ಯಂಡ್ ಲೆಫ್ಟಲ್ಲಿ ಎಕ್ಸೇಲ್. ಎಡದಿಂದ ಉಸಿರನ್ನು ಒಳ ತೆಗೆದುಕೊಳ್ಳಿ, ಬಲಗಡೆಯಿಂದ ಉಸಿರನ್ನು ಹೊರಹಾಕಿ. ಬಲಗಡೆಯಿಂದ ಉಸಿರನ್ನು ಒಳ ತೆಗೆದುಕೊಂಡು ಎಡಭಾಗದಿಂದ ಉಸಿರನ್ನು ಹೊರಹಾಕಿ. Last one round. ಎಡಭಾಗದಿಂದ ಉಸಿರನ್ನು ಒಳ ತೆಗೆದುಕೊಳ್ಳಿ, ಬಲಗಡೆಯಿಂದ ಉಸಿರನ್ನು ಹೊರಹಾಕಿ, ಬಲಗಡೆಯಿಂದ ಉಸಿರನ್ನು ಒಳ ತೆಗೆದುಕೊಳ್ಳಿ, ಎಡಭಾಗದಿಂದ ಉಸಿರನ್ನು ಹೊರಹಾಕಿ. ಪ್ರಕ್ರಿಯೆಯನ್ನು ಪೂರ್ಣಗೊಳಿಸ್ತಾ ಕಣ್ಣುಗಳು ಮುಚ್ಚಿರಲಿ, ಎರಡೂ ಕೈಗಳಲ್ಲಿ ಆಕಾಶ ಮುದ್ರೆ ಇರಲಿ. ನಮ್ಮೊಳಗೆ ಒಂದು ಜಾಗವನ್ನು ಕ್ರಿಯೇಟ್ ಮಾಡೋಣ. ನಮ್ಮ ಎಲ್ಲ ಒತ್ತಡಗಳಿಗೆ, ಫ್ರಸ್ಟ್ರೇಷನ್ಸ್ಗಳಿಗೆ, ಡಿಪ್ರೆಷನ್, ಆಂಗ್ಸೈಟಿ ಆಗುವ ಪ್ಯಾನಿಕ್ ಥಿಂಗ್ಸ್ಗಳು ಇದೆಲ್ಲವೂ ಕೂಡ ಡಿಸಾಲ್ವ್ ಆಗಲಿಕ್ಕೆ ನಮ್ಮದೇ ದೇಹದೊಳಗೆ ಒಂದು ಜಾಗವನ್ನು ಕ್ರಿಯೇಟ್ ಮಾಡೋಣ. ಗುರು ಪೂರ್ಣಿಮೆಗಾಗಿ ನಾವು ಮಾಡ್ತಾ ಇರುವಂಥ ಸಿದ್ಧತೆಯಿಂದ ಗುರುವಿನ ಮಾರ್ಗದರ್ಶನ, ಆಶೀರ್ವಾದ ನಮಗೆ ಸಂಪೂರ್ಣವಾಗಿ ಸಿಗೋ ಹಾಗಾಗಲಿ. ಇವತ್ತಿನ ದಿನ ನಾವು ಮಾಡಿದಂತಹ ವ್ಯಾಯಾಮ, ನಂತರ ಪ್ರಾಣಾಯಾಮ ಎಲ್ಲವೂ ಕೂಡ ನಮ್ಮನ್ನು ಆ ಗುರುವಿನ ಚೈತನ್ಯದೊಂದಿಗೆ ಒಂದು ಮಾಡಲಿಕ್ಕೆ, ಗುರುವಿನ ಮಾರ್ಗದರ್ಶನವನ್ನು ಪಡೀಲಿಕ್ಕೆ ಅರ್ಹರನ್ನಾಗಿಸ್ಲಿಕ್ಕೆ ಸಹಾಯ ಆಗಲಿ ಅಂತ ಕೇಳ್ಕೊಳ್ಳೋಣ. ಆಳವಾದ ಉಸಿರಾಟ, ದೇಹ ಮತ್ತು ಮನಸ್ಸಲ್ಲಿ ಆದ ಬದಲಾವಣೆಯನ್ನು ಗಮನಿಸಿ. ಇವತ್ತು ನಾವು ಮಾಡಿದಂತಹ ಎಲ್ಲ ಸರಳ ವ್ಯಾಯಾಮಗಳು, ಸೂರ್ಯ ನಮಸ್ಕಾರ, ನಂತರ jogging, running, forward jogging, backward jogging ಎಲ್ಲವನ್ನೊಮ್ಮೆ ನೆನಪು ಮಾಡ್ಕೊಳ್ಳಿ. ದೇಹದ ಪ್ರತಿಯೊಂದು ಅಂಗಾಂಗಗಳು ಕೂಡ ಸಡಿಲಗೊಂಡಿವೆ, ಎನರ್ಜೈಸ್ ಆಗಿವೆ. ಇನ್ನಷ್ಟು ಶಕ್ತಿ, ಚೈತನ್ಯ ನಮ್ಮಲ್ಲಿ ತುಂಬಿದೆ. ದೇಹದ ವ್ಯಾಯಾಮದ ನಂತರದಲ್ಲಿ ಮಾಡಿದ ಪ್ರಾಣಾಯಾಮ, ಸರಳವಾದ ಉಸಿರಾಟ, ಚಂದ್ರ ಅನುಲೋಮ ವಿಲೋಮ, ಸೂರ್ಯ ಅನುಲೋಮ ವಿಲೋಮ, ಚಂದ್ರಭೇದನ, ಸೂರ್ಯಭೇದನ, ಅನುಲೋಮ ವಿಲೋಮ, ಎಲ್ಲ ಪ್ರಾಣಾಯಾಮಗಳು ನಮ್ಮ ಪ್ರಾಣ ಚೈತನ್ಯವನ್ನು ಇನ್ನಷ್ಟು ಚುರುಕುಗೊಳಿಸಿದೆ.
ಗುರುವಿನ ಕರುಣೆ ಇಲ್ಲದೆ ಯಾವುದೂ ಸಾಧ್ಯವಿಲ್ಲ. ಸೊ ಮುಂದೆ ಬರುವ ಜುಲೈ 21ರಂದು ನಡೆಯುವ ಗುರುಪೂರ್ಣಿಮೆಗೆ ನಾವೆಲ್ಲರೂ ಸಿದ್ಧತೆಯನ್ನು ಮಾಡ್ತಾ ಇದ್ದೇವೆ. ಈ ವಿಶೇಷವಾದ ವ್ಯಾಯಾಮ ಹಾಗೂ ಪ್ರಾಣಾಯಾಮದ ಜೊತೆಯಲ್ಲಿ ನಮ್ಮನ್ನು ನಾವು ಸಿದ್ಧಪಡಿಸ್ಕೊಳ್ತಾ ಇದ್ದೇವೆ. ಈಗ 3 ಬಾರಿ ಆಳವಾಗಿ ಉಸಿರನ್ನು ತಗೊಳ್ಳಿ. ವಿಪರೀತ ಶ್ವಾಸಕ್ಕೆ ನಿಮ್ಮನ್ನು ನೀವು ರೆಡಿ ಮಾಡ್ಕೊಳ್ಳಿ. ಒಮ್ಮೆ ವಿಪರೀತ ಶ್ವಾಸವನ್ನು ಮಾಡೋಣ. ಆಳವಾಗಿ ಉಸಿರು ತಗೊಳ್ಳಿ. ಆಳವಾದ ಉಸಿರಾಟ. ಉಸಿರನ್ನು ಆಳವಾಗಿ ತಗೊಂಡು ಉಸಿರನ್ನು ಹೊರಹಾಕುವಾಗ ಓಂಕಾರವನ್ನು ಉಚ್ಚಾರ ಮಾಡೋಣ. ನೇರವಾಗಿ ಕೂತ್ಕೊಳ್ಳಿ, ಕಣ್ಣುಗಳು ಮುಚ್ಚಿರಲಿ. ಆಳವಾಗಿ ಉಸಿರನ್ನು ಒಳ ತೆಗೆದುಕೊಳ್ಳಿ.
Observe your body and mind. ದೇಹವನ್ನು ಮನಸ್ಸನ್ನು ಗಮನಿಸಿ. ದೇಹದಲ್ಲಾಗ್ತಾ ಇರುವಂತಹ ಶಕ್ತಿ ಸಂಚಲನವನ್ನು, ಗುರುವಿನ ಆಶೀರ್ವಾದವನ್ನು ಒಮ್ಮೆ ಗಮನಿಸಿ. ನಿಧಾನಕ್ಕೆ ಮುದ್ರೆಯನ್ನು ಸಡಿಲಿಸಿ, ಕೈಗಳನ್ನು ಉಜ್ಜಿ ಬೆಚ್ಚಗೆ ಮಾಡಿ. ಕಣ್ಣಿನ ಮೇಲೆ ಇಡಿ, ಆದರೆ ಕಣ್ಣನ್ನು ಓಪನ್ ಮಾಡಬೇಡಿ. ಕಣ್ಣಿನ ಮೇಲೆ ಇಟ್ಟು ಶಾಖವನ್ನು ಕೊಟ್ಟು ನಿಧಾನಕ್ಕೆ ನಮಸ್ಕಾರ ಮುದ್ರೆಗೆ ವಾಪಸ್ ಬನ್ನಿ. ನನ್ನೊಟ್ಟಿಗೆ ಹೇಳಿ. ಯೋಗೇನ ಚಿತ್ತಸ್ಯ ಪದೇನ ವಾಚಾ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತ್ತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ. ಗುರುವಿನ ಹಾಗೂ ಭೂತಾಯಿ ಆಶೀರ್ವಾದವನ್ನು ತೆಗೆದುಕೊಳ್ತಾ ನಿಧಾನಕ್ಕೆ ನಿಮ್ಮ ಹಸ್ತವನ್ನು ನೋಡ್ತಾ ಕೈಗಳನ್ನು ಓಪನ್ ಮಾಡಿ, ಕಣ್ಣುಗಳನ್ನು ಓಪನ್ ಮಾಡಿ. ಕರಾಗ್ರೇ ವಸತೆ ಲಕ್ಷ್ಮೀ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತೆ ಗೌರಿ, ಪ್ರಭಾತೆ ಕರದರ್ಶನಂ. ಭೂತಾಯಿ ಆಶೀರ್ವಾದವನ್ನು ಪಡಿತಾ ಸಮುದ್ರವಸನೆ ದೇವಿ ಪರ್ವತಸ್ತನಮಂಡಲೆ ವಿಷ್ಣುಪತ್ನೀಂ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಸ್ವ ಮೇ. ಭೂತಾಯಿ, ಗೋಮಾತೆ, ಭಾರತ ಮಾತೆ ಹಾಗೂ ನಮಗೆ ಜನ್ಮ ಕೊಟ್ಟ ಮಹಾತಾಯಿಯನ್ನು ನೆನಪು ಮಾಡ್ಕೊಳ್ತಾ ಅವರೆಲ್ಲರ ಆಶೀರ್ವಾದವನ್ನು ಪಡಿತಾ ವಿಶ್ರಾಂತಿ ಸ್ಥಿತಿಗೆ ಹೋಗೋಣ. Lie down in Shavasana. Makarasana ಅಲ್ಲ, ಶವಾಸನ. ಯಾಕಂದರೆ ನೋಡಿ, ಗುರುಪೂರ್ಣಿಮೆಗಾಗಿ ನಾವು ವಿಶೇಷವಾದ ಸಿದ್ಧತೆಯನ್ನು, ಫಿಸಿಕಲ್ ವ್ಯಾಯಾಮವನ್ನು ಮಾಡ್ತಾ ಇದ್ದೀವಿ. ಸೊ ಫಿಸಿಕಲಿ ವ್ಯಾಯಾಮವನ್ನು ಮಾಡಿದಾಗ ವಿಶ್ರಾಂತಿ ಅನ್ನೋದು ತುಂಬ ತುಂಬ ಮುಖ್ಯವಾದದ್ದು. ಆನ್ಲೈನಲ್ಲಿ ಕೇವಲ ಉಸಿರಾಟದನ್ನು ಮಾತ್ರ ತೋರಿಸ್ತಾ ಇದ್ದೀನಿ, ಬಟ್ ನಾವಿಲ್ಲಿ ಆಫ್ಲೈನಲ್ಲಿ ಬೆಳಿಗ್ಗೆ 6 ಗಂಟೆಯಿಂದ ವ್ಯಾಯಾಮವನ್ನು ಕೂಡ ಮಾಡ್ತಾ ಇದ್ದೇವೆ. ಓಕೆ, ಕಾಲುಗಳು ದೂರ ದೂರ ಇರಲಿ, ಹಸ್ತಗಳು ಮೇಲ್ಮುಖ ಆಗಿರಲಿ, ಕಣ್ಣುಗಳು ಮುಚ್ಚಿರಲಿ. ಆಳವಾದ ಉಸಿರಾಟ.
ಉಸಿರಾಡುವಾಗ ಹೊಟ್ಟೆ ಉಬ್ಬಿ ಮೇಲಕ್ಕೆ ಬರಲಿ. ಉಸಿರನ್ನು ಹೊರಹಾಕುವಾಗ ಹೊಟ್ಟೆಯನ್ನು ಪೂರ್ತಿಯಾಗಿ ಒಳಗೆಳ್ಕೊಳ್ಳಿ. ವಿಶ್ರಾಂತಿಯನ್ನು ಕೊಡಿ ದೇಹಕ್ಕೆ, ಮನಸ್ಸಿಗೆ, ಪ್ರತಿಯೊಂದು ಜೀವಕೋಶಗಳಿಗೆ ವಿಶ್ರಾಂತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ ಹಿರಿಯರು ಹೇಳಿದ್ದಾರೆ. ಯಾಕೆಂತಂದರೆ ಗುರುವೇ ಬ್ರಹ್ಮ, ಗುರುವೇ ವಿಷ್ಣು, ಗುರುವೇ ಎಲ್ಲದೂ ಅಂತ ನಾವು ಪೂಜೆ ಮಾಡುವವರು. ಅಂಥದ್ರಲ್ಲಿ ಗುರು ಪೂರ್ಣಿಮೆಗಾಗಿ ನಮ್ಮ ದೇಹವನ್ನು ವ್ಯಾಯಾಮದ ಮೂಲಕ, ಮನಸ್ಸು ಹಾಗೂ ಪ್ರಾಣ ಚೈತನ್ಯವನ್ನು ಪ್ರಾಣಾಯಾಮದ ಮೂಲಕ ನಾವು ಶಕ್ತಿಯುತಗೊಳಿಸ್ತಾ ಇದ್ದೇವೆ. ಆ ಗುರುವಿನ ದಯಾದೃಷ್ಟಿಯನ್ನು ಪಡೀಲಿಕ್ಕೆ ನಮ್ಮನ್ನು ನಾವು ಅರ್ಹರನ್ನಾಗಿಸಿಕೊಳ್ತಾ ಇದ್ದೇವೆ. ಸಂಪೂರ್ಣವಾಗಿ ಗುರುವಿನ ದೃಷ್ಟಿ ನಿಮ್ಮ ಮೇಲೆ ಬೀಳುವಂತೆ ಕಲ್ಪನೆಯನ್ನು ಮಾಡಿಕೊಳ್ತಾ ವಿಶ್ರಾಂತಿ. ಸಂಪೂರ್ಣವಾದ ವಿಶ್ರಾಂತಿ. ಜೀವನದ ಈ ಒಂದು ಪಯಣದಲ್ಲಿ ತಂದೆ, ತಾಯಿ, ಗಂಡ, ಹೆಂಡತಿ, ಮಕ್ಕಳು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಬಂಧು ಬಾಂಧವರು, ಮಿತ್ರರು ಎಲ್ಲರೂ ಕೂಡ ಬಂದು ಕೆಲ ಕಾಲ ನಮ್ಮ ಜೊತೆಯಲ್ಲಿದ್ದು ಅವರವರ ಪಯಣ ಮುಗಿದಾಗ ಹೋಗ್ತಾ ಇರ್ತಾರೆ. ಕೊನೆಯ ತನಕ, ನಿಮ್ಮ ಉಸಿರಿನ ಕೊನೆಯ ತನಕ ನಿಮ್ಮ ಜೊತೆ ಬಿಡದೇ ಇರುವಂಥದ್ದು ನಿಮ್ಮ ದೇಹ ಮಾತ್ರ. ದೇಹವೇ ನಮ್ಮ ಧರ್ಮ, ಅರ್ಥ, ಕಾಮ, ಮೋಕ್ಷಗಳ ಸಿದ್ಧಿಗೆ ಕಾರಣ ಆದಂಥದ್ದು. ದೇಹವನ್ನೇ ನಾವು ನಿಷ್ಕಾಳಜಿಯಿಂದ ನೋಡಿಕೊಂಡ್ರೆ, ದೇಹವನ್ನೇ ರೋಗಗಳ ಒಂದು ಗುಂಪುಗಳನ್ನಾಗಿ ನಾವು ಮಾಡಿ ಇಟ್ಕೊಂಡ್ರೆ ನಮ್ಮ ಈ ಒಂದು ಜೀವನ ನಿರರ್ಥಕ. ಸರ್ವಂ ಅನ್ಯಂ ಪರಿತ್ಯಜ್ಯ ಶರೀರಮನುಪಾಲಯೇತ್ ಅಂತ ಭಗವದ್ಗೀತೆಯಲ್ಲಿ ಕೂಡ ಶ್ರೀಕೃಷ್ಣ ಪರಮಾತ್ಮರು ಹೇಳಿರುವಂಥದ್ದು. ಸರ್ವಂ ಅನ್ಯಂ, ಬೇರೆ ಎಲ್ಲದನ್ನ ಪರಿತ್ಯಜಿಸಿ, ಶರೀರಮನುಪಾಲಯೇತ್, ನಿಮ್ಮ ದೇಹವನ್ನು ನೋಡಿಕೋ, ದೇಹವನ್ನು ಕಾಪಾಡಿಕೋ, ದೇಹದ ಆರೋಗ್ಯವನ್ನು ಕಾಪಾಡಿಕೋ.
ಯಾಕಂದರೆ ನಿಮ್ಮ ದೇಹವೇ ಆರೋಗ್ಯದಿಂದ ಇಲ್ಲದೇ ಇದ್ದರೆ ಧರ್ಮ ಸಾಧನೆಯೂ ಇಲ್ಲ, ಅರ್ಥ ಸಾಧನೆಯೂ ಇಲ್ಲ, ಕಾಮ ಸಾಧನೆಯೂ ಇಲ್ಲ, ಮೋಕ್ಷ ಅಂತೂ ಇಲ್ಲವೇ ಇಲ್ಲ. ಹಾಗಾಗಿ ಪುರುಷಾರ್ಥಗಳ ಸಿದ್ಧಿಗೆ ನಮ್ಮ ಜೀವನದ ಒಂದು ಪರಮಾರ್ಥವನ್ನು ನಾವು ಸೇರಬೇಕು ಅಂದಾಗ ದೇಹ ಅನ್ನೋದು ಪ್ರಮುಖ ಸಾಧನ ಆಗತ್ತೆ. ಅಂತಹ ಒಂದು ದೇಹಕ್ಕಾಗಿ ಸಂಪೂರ್ಣವಾದ ವಿಶ್ರಾಂತಿಯನ್ನು ನೀಡಿ ಗುರುವಿನ ಸೇವೆ ಮಾಡಲಿಕ್ಕೆ, ಗುರುವಿನ ದಯಾದೃಷ್ಟಿಯನ್ನು ಪಡ್ಕೊಳ್ಳಿಕ್ಕೆ, ಹಾಗೆ ಗುರು ನೀಡಿದಂತಹ ಜ್ಞಾನವನ್ನು ನಮ್ಮೊಳಗೆ ನಾವು ತುಂಬಿಕೊಳ್ಳಿಕ್ಕೆ ನಮ್ಮನ್ನು ನಾವು ಅರ್ಹರನ್ನಾಗಿ ಮಾಡಿಕೊಳ್ಳೋಣ. ಈ ವರ್ಷದ ಗುರು ಪೂರ್ಣಿಮೆಯನ್ನು ವಿಶೇಷವಾಗಿ ನಮ್ಮನ್ನೇ ನಾವು ಸಮರ್ಪಣೆ ಮಾಡಿಕೊಳ್ಳೋಣ. ಗುರು ಪೂರ್ಣಿಮೆಗಾಗಿ ಗುರುವಿಗಾಗಿ ಕೆಲವರು ಪತ್ರ ಬರಿಬೋದು, ಕೆಲವರು ಫೋನ್ ಮಾಡಿ ವಿಶ್ ಮಾಡ್ಬೋದು, ಇನ್ನು ಕೆಲವರು ಏನಾದರೂ ಚಿಕ್ಕ ಪುಟ್ಟ ಉಡುಗೊರೆಯನ್ನು ನೀಡಬಹುದು, ಇನ್ನೂ ಹೆಚ್ಚಿನದಾಗಿ ಕೆಲವರು ಕರೆದು ಸನ್ಮಾನ ಮಾಡ್ಬೋದು. ಆದರೆ ನನ್ನದೆಲ್ಲವನ್ನೂ ನಿಮಗೆ ಅಂತ ಸಮರ್ಪಣೆಯನ್ನು ಮಾಡುವಂಥದ್ದು, ನನ್ನ ಈ ಜೀವನದ ಒಂದು ಪುರುಷಾರ್ಥ ಸಿದ್ಧಿಗಾಗಿ ಗುರುವಿನ ದಯಾದೃಷ್ಟಿ ನನಗೆ ಬೇಕು, ಇನ್ನೇನು ಬೇಡ ನನಗೆ ಅಂತ ನಿಸ್ವಾರ್ಥವಾಗಿ ಗುರುವಿನಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುವಂತಹ ಒಂದು ಸಮರ್ಪಣಾ ಮನೋಭಾವ ಇದೆಯಲ್ಲ, ಅದು ತುಂಬ ಕಷ್ಟಕರವಾದದ್ದು, ಎಲ್ಲಕ್ಕಿಂತ ಕಷ್ಟಕರವಾದದ್ದು. ಬ್ರಹ್ಮರ್ಷಿ ದೈವರಾತರು ನಮ್ಮೆಲ್ಲರ ಗುರುಗಳು. ಬ್ರಹ್ಮರ್ಷಿ ದೈವರಾತರು ದೇವಿ ಮಾನಸ ಪೂಜಾ ಅನ್ನುವಂತಹ ಒಂದು ಭಜನೆಯನ್ನು ಬರೆದಿರುವಂಥದ್ದು. ದೇವಿಗೆ ನಾವು ನಮ್ಮ ಮನಸ್ಸಿನಲ್ಲಿಯೇ ಹೇಗೆ ಸಮರ್ಪಣೆಯನ್ನು ಮಾಡ್ಕೋಬಹುದು ಅಂತ ಅದರಲ್ಲಿ ಕೂಡ ಹೇಳ್ತಾರೆ, ನನ್ನನ್ನೇ ನೈವೇದ್ಯವನ್ನಾಗಿ ಕೊಡ್ತೇನೆ, ನನ್ನದು ಅನ್ನೋದೇನೂ ಇಲ್ಲ, ಎಲ್ಲದೂ ನಿನ್ನದೇ. ಆ ರೀತಿಯ ಸಮರ್ಪಣಾ ಮನೋಭಾವ ನಮ್ಮೆಲ್ಲರಲ್ಲಿ ಬರಬೇಕು. ಬ್ರಹ್ಮರ್ಷಿ ದೈವರಾತರ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ. ಸ್ವತಃ ಮಂತ್ರದ್ರಷ್ಟಾರರಾದಂತಹ ವಿರಳದಲ್ಲಿ ವಿರಳ ವ್ಯಕ್ತಿತ್ವ ಬ್ರಹ್ಮರ್ಷಿ ದೈವರಾತ್ರದು. ಬ್ರಹ್ಮ ಋಷಿಗಳ ಪಟ್ಟವನ್ನ ಪಡ್ಕೊಂಡಂತಹ ಅಸಾಧಾರಣ ವ್ಯಕ್ತಿತ್ವ. ಆ ವ್ಯಕ್ತಿತ್ವದ ಒಂದು ಹನಿಯಾದರೂ ನಮ್ಮೊಳಗೆ ಬಂದಲ್ಲಿ, ಅಥವಾ ಅವರ ಒಂದು ದೃಷ್ಟಿ ಒಂದು ಚೂರಾದರೂ ನಮ್ಮ ಮೇಲೆ ಬಿದ್ದಲ್ಲಿ ನಮ್ಮ ಜೀವನ ಸಾರ್ಥಕ ಅಂತ ಆಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ.
ಸಂಪೂರ್ಣವಾಗಿ ಸಮರ್ಪಣಾ ಮನೋಭಾವದಿಂದ ಹೇಗೆ ಆ ಒಂದು ದೀಪ ತಾನೇ ಉರಿತಾ ದೇವರೆದುರು ದೀಪವನ್ನು ಬೆಳಕನ್ನು ಚೆಲ್ತಾ ಇರುತ್ತೋ ಹಾಗೆ ನಾವು ಆ ದೀಪ ಆಗಬೇಕು, ನಾವೇ ಉರಿಬೇಕು. ಯಾವ ರೀತಿ ಉರಿಬೇಕು? ನಮ್ಮ ತಪಸ್ಸಿನಿಂದ, ನಮ್ಮ ಶ್ರದ್ಧೆಯಿಂದ, ಅವಿರತವಾದ ನಮ್ಮ ನಿಶ್ಚಲವಾದ ಭಕ್ತಿಯಿಂದ ನಾವು ಉರಿಬೇಕು. ಕರ್ಪೂರ ತನ್ನನ್ನೇ ತಾನು ಒಂದು ಅಸ್ತಿತ್ವವೇ ಇಲ್ಲದೆ ಇರೋ ಹಾಗೆ ಸಂಪೂರ್ಣವಾಗಿ ಖಾಲಿಯಾಗ್ಬಿಡತ್ತೆ. ಅದೇ ರೀತಿ ನಾವು ಆ ಕರ್ಪೂರ ಆಗಬೇಕು. ಕರ್ಪೂರದ ರೀತಿಯಲ್ಲಿ ನನ್ನೊಳಗಿರುವಂತಹ ಅಹಂಕಾರ, ನನ್ನೊಳಗಿರುವಂತಹ ದುರಭಿಮಾನ, ಅತಿ ಆಸೆ, ದುರಾಸೆ, ದ್ವೇಷ, ಮೋಸ, ಕೋಪ, ಅಸಹನೆ, ಈ ಎಲ್ಲವೂ ಕೂಡ ಕರ್ಪೂರದ ಹಾಗೆ ಲವಲೇಶವೂ ಇಲ್ಲದಿದ್ದಂತೆ ಕರಗಿ ಹೋಗಬೇಕು. ಇದೇ ಸಮರ್ಪಣಾ ಮನೋಭಾವದೊಂದಿಗೆ ವಿಶ್ರಾಂತಿ. ಸಂಪೂರ್ಣವಾಗಿ ದೇಹಕ್ಕೆ ಮನಸ್ಸಿಗೆ ವಿಶ್ರಾಂತಿಯನ್ನು ಕೊಡ್ತಾ ಟೇಕ್ your own time. ಎದ್ದೇಳುವ ಅರ್ಜೆಂಟ್ ಇಲ್ಲ, ಇನ್ನೂ ಸಮಯಾವಕಾಶ ಇದೆ. ನಿಧಾನಕ್ಕೆ whenever you feel relaxed, ಯಾವಾಗ ನಿಮಗೆ ಕಂಪ್ಲೀಟ್ಲಿ ನೀವು ರಿಲ್ಯಾಕ್ಸ್ಡ್ ಅಂತ ಅನಿಸುತ್ತೋ ಆಗ ಕೈ ಕಾಲುಗಳನ್ನು ನಿಧಾನಕ್ಕೆ ಮೂವ್ ಮಾಡ್ತಾ, ಕೈ ಬೆರಳು ಕಾಲು ಬೆರಳುಗಳನ್ನು ಮೂವ್ ಮಾಡ್ತಾ ಬಲಗಡೆ ಮಗ್ಲಿಗೆ ಮಗ್ಲಾಗಿ ನಿಧಾನಕ್ಕೆ ಎದ್ದು ಗುರುವಿಗೆ ವಂದನೆಯನ್ನು ಸಲ್ಲಿಸ್ತಾ ನೀವು ನಿಮ್ಮ ನಿಮ್ಮ ಕೋಣೆಗಳಿಗೆ ಹೋಗ್ಬೋದು. ಬಟ್ ಅಲ್ಲಿಯ ತನಕ ಗಡ್ಬಿಡಿ ಗಡ್ಬಿಡಿ ಮಾಡ್ಕೋಬೇಡಿ. Take your own time and relax completely. ಎಲ್ಲರಿಗೂ ಶುಭ ಮುಂಜಾನೆ. Thank you so much for joining. Have a wonderful day ಹಾಗೂ ಶುಭ ದಿನ.